ಮಕ್ಕಳಲ್ಲಿರುವ ಸುಪ್ತ ಪ್ರತಿಭೆ ಹೊರತರಲು ಬೇಸಿಗೆ ಶಿಬಿರಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಎಂದು ಸಮಾಜ ಕಲ್ಯಾಣ ಇಲಾಖೆಯ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯ ಸಲಹೆಗಾರರಾದಂತಹ ಬಸವರಾಜ್ ದೇವನೂರು ಅವರು ತಿಳಿಸಿದ್ದಾರೆ. ಮೈಸೂರಿನ ಕುವೆಂಪು ನಗರದ ಅಕ್ಷಯ ಭಂಡಾರ್ನಲ್ಲಿರುವ ರಂಗಾಂತರಂಗ ಸಂಸ್ಥೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯದ ಸಹಯೋಗದೊಂದಿಗೆ ಮಕ್ಕಳಿಗೆ ಒಂದು ತಿಂಗಳವರೆಗೆ, ಅಂದರೆ 30 ದಿನಗಳವರೆಗೆ ಕಲರವ ಮಕ್ಕಳ ಬೇಸಿಗೆ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದೆ. ಏಪ್ರಿಲ್ 14ರಂದು ಶಿಬಿರವನ್ನ ಬಸವರಾಜ್ ದೇವನೂರು, ನಿರ್ಮಲಾ ರವಿಶಂಕರ್ ಹಾಗೂ ಇನ್ನಿತರ ಗಣ್ಯರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಬಳಿಕ ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿದಂತಹ ಬಸವರಾಜ್ ದೇವನೂರು ಅವರು, ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನ ಹೊರತೆಗೆಯುವಲ್ಲಿ ಬೇಸಿಗೆ ಶಿಬಿರಗಳು ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಬೇಸಿಗೆ ಶಿಬಿರಗಳು ಮಕ್ಕಳಿಗೆ ಉತ್ತಮ ಪ್ರೋತ್ಸಾಹ ನೀಡುವ ಕೆಲಸವನ್ನ ಮಾಡುತ್ತಿದೆ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಪ್ರತಿ ವರ್ಷ ಇದನ್ನು ತಪ್ಪದೇ ನಡೆಸ್ತಾ ಬರೋದ್ರ ಜೊತೆಗೆ ರಂಗ ಚಟುವಟಿಕೆಗಳ ಒಂದು ರಂಗ ಶಿಬಿರವನ್ನು ಕೂಡ ಅವರು ಆಚರಿಸ್ತಾ ಇದ್ದಾರೆ. ಅದಕ್ಕೆ ನಾನು ಹಲವಾರು ಸರಿ ಬಂದಿದ್ದೀನಿ ಮಕ್ಕಳ ಹತ್ರ ಮಾತಾಡೋದಕ್ಕೆ. ಇಲ್ಲಿ ನೆರೆದಿರೋ ಪುಟ್ಟ ಮಕ್ಕಳನ್ನು ನೋಡಿದಾಗ ಮಕ್ಕಳನ್ನು ಕುರಿತು ನಾವೇನು ಮಾತಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ಪಾಪ ಅವ್ರಿಗೆ ಅದೊಂದು ಯಾವುದೋ ಒಂದು ಚಟುವಟಿಕೆಗೋಸ್ಕರ ಅವ್ರು ಬಂದಿರ್ತಾರೆ. ಬೇಸಿಗೆ ಶಿಬಿರ ಅನ್ನೋದು ಈಗ ಒಂದು ಟ್ರೆಂಡ್ ಆಗಿದೆ. ಇತ್ತೀಚೆಗೆ ಒಂದು 20 ವರ್ಷಗಳಿಂದ ಒಂದು ಟ್ರೆಂಡ್ ಆಗಿದೆ.
ಬಳಿಕ ರಂಗಾಂತರಂಗ ಸಂಸ್ಥೆಯ ಬೇಸಿಗೆ ಶಿಬಿರದ ಮೇಲ್ವಿಚಾರಕರಾದಂತಹ ಕೀರ್ತಿರಾಜ್ ಅವರು ಮಾತನಾಡಿ, ಶಿಬಿರದಲ್ಲಿ ಮಕ್ಕಳಿಗೆ ನೃತ್ಯ, ಸಂಗೀತ, ಚಿತ್ರಕಲೆ, ಮೈಮ್ ನಾಟಕ ಸೇರಿದಂತೆ ಇನ್ನಿತರ ಕೌಶಲ್ಯಾಭಿವೃದ್ಧಿ ಕಲಿಕೆಯನ್ನ ನೀಡಲಾಗುವುದೆಂದು ಶಿಬಿರದ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಿದರು.
ಕಲರವ ಮಕ್ಕಳ ಬೇಸಿಗೆ ಶಿಬಿರ ಇದು ಮೂರನೇ ವರ್ಷ ನಾವು ನಡೆಸ್ತಾ ಇದ್ದೀವಿ. ಸೊ ರಂಗಾಂತರಂಗ ಮೈಸೂರು ಕಳೆದ 7 ವರ್ಷಗಳಿಂದ ಮೈಸೂರಿನಲ್ಲಿ ಕೆಲಸ ಮಾಡ್ತಿದೆ. ನಾವು ಕಳೆದ 3 ವರ್ಷಗಳಿಂದ ಈ ಜಾಗದಲ್ಲಿ ನಾವು ಕೆಲಸ ಮಾಡೋದಕ್ಕೆ ನಿರ್ಮಲಾ ಮೇಡಮ್ ಮತ್ತೆ ಜಯರಾಮ್ ಸರ್, ಡಾಕ್ಟರ್ ಅಮರ್ ಕುಮಾರ್ ಅಂತ ಹೇಳಿ ಅವರು ಅಮೆರಿಕದಲ್ಲಿದ್ದಾರೆ. ಅವರು ನಮಗೆಲ್ಲ ತುಂಬಾ ಈ ಜಾಗದಲ್ಲಿ ಮಾಡ್ಕೊಡೋದಕ್ಕೆ ನಮಗೆ ಸಹಕಾರ ಮಾಡ್ಕೊಟ್ಟಿದ್ದಾರೆ. ನಮ್ಮ ಕೆಲಸಗಳೆಲ್ಲ ನೋಡಿ, ನೀವು ಮಾಡಿ, ನಿಮ್ಮ ಜೊತೆ ನಾವು ಇದೀವಿ ಅಂತ ಹೇಳಿ ಅವರು ಭಾರತ್ ಕ್ಯಾನ್ಸರ್ ಆಸ್ಪತ್ರೆ ಡೈರೆಕ್ಟರು, ನಿರ್ದೇಶಕರು. ಸೊ ಮತ್ತೆ ನಿರ್ಮಲಾ ಮೇಡಮ್, ಜಯರಾಮ್ ಸರ್, ದಿವಾಕರ್ ಸರ್, ಬಾರ್ಕಲ್ ಸರ್, ಮತ್ತೆ ಕಾಳೇಗೌಡ ನಾಗವ್ರ ಸರ್, ಇವರೆಲ್ಲ ಸೇರಿ ನಮಗೊಂದು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಹುಡುಗ, ಮತ್ತೆ ಎಲ್ಲ ಕೆಲಸಗಳಾಗ್ತಿದೆ ಅಂತ ಹೇಳಿ ನಮಗೆ ಸಪೋರ್ಟ್ ನೀಡಿದ್ದಾರೆ. ಅವ್ರ ಸಹಕಾರನ ನಾವು ಒಳ್ಳೆಯ ರೀತಿಯಲ್ಲಿ ತಗೊಂಡು ಪ್ರಾಮಾಣಿಕವಾಗಿ, ತುಂಬಾ ಸತ್ಯವಾಗಿ ನಾವು ಮಕ್ಕಳ ರಂಗಭೂಮಿ ಕೆಲಸ ಮಾಡ್ತಿದ್ವಿ. ರಂಗಭೂಮಿಯ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳನ್ನ ಮಾಡೋದು, ಹಲವಾರು ಯೋಜನೆಗಳನ್ನು ಮಾಡ್ಕೊಂಡಿದ್ದೀವಿ. ನಗರದ ಮಕ್ಕಳುಗಳಿಗೆ ನಾವು ಮೈಸೂರಲ್ಲಿ ಮಾಡಿದ್ರೆ, ಬೇರೆ ಬೇರೆ ಹಳ್ಳಿಗಳಿಗೆ ಮಕ್ಕಳುಗಳಿಗೆ ನಾವೇ ಹಳ್ಳಿಗಳಿಗೆ ಹೋಗಿ ಅಲ್ಲೇ ಒಂದು 15 ದಿನ ಕ್ಯಾಂಪ್ ಮಾಡಿ ಹಳ್ಳಿ ಮಕ್ಕಳಿಗೆ ನಾವು ರಂಗ ತರಬೇತಿಯನ್ನ ನೀಡ್ತೇವೆ. ಹಲವಾರು ನಾಟಕಗಳನ್ನ ನಾವು ಆಯೋಜನೆ ಮಾಡಿದ್ದೇವೆ. ಇನ್ನು ಬೇರೆ ಬೇರೆ ಒಳ್ಳೊಳ್ಳೆ ಯೋಜನೆಗಳು, ನಾವು ರಂಗಭೂಮಿಯಲ್ಲಿ ಹೆಚ್ಚು ಕೆಲಸ ಮಾಡ್ಬೇಕಂತೇಳಿ ನಾವು ಒಂದು ದಿಟ್ಟ ಸಿದ್ಧಾಂತವನ್ನು ಇಟ್ಕೊಂಡು ನಾವು ಈ ರಂಗಾಂತರಂಗ ಮೈಸೂರನ್ನ ನಾವು ಸ್ಥಾಪನೆ ಮಾಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ರಂಗಭೂಮಿಯ ಬಗ್ಗೆ ಕೆಲಸ ಮಾಡೋದು, ಅದು ಬಿಟ್ಟು ಬೇರೆ ಯಾವುದೇ ಉದ್ದೇಶ ಇಲ್ಲ. ಹಾಗಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಬೇಕು, ಪೋಷಕರ ಪ್ರೋತ್ಸಾಹ. ಈಗಾಗಲೇ ಮಕ್ಕಳಿಗೆ ತುಂಬಾ ಕ್ಲಾಸಸ್ಗಳು ಶುರುವಾಗಿದೆ. ಜನಪದ, ಡ್ರಾಯಿಂಗ್, ಈ ತರ ವೆಸ್ಟರ್ನ್ಸ್, ಈ ತರ ಎಲ್ಲಾ ಕ್ಲಾಸಸ್ಗಳು ರಂಗ ಶಿಬಿರದಲ್ಲಿ ಮಾಡ್ತಿದ್ದಾರೆ. ಮತ್ತೆ ನಾಟಕ ಕೂಡ ಶುರುವಾಗಿದೆ, ಮೈಮ್ ಕೂಡ ಶುರುವಾಗಿದೆ. ಇನ್ನು ಹೆಚ್ಚಿನದಾಗಿ ನಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರಾಮಾಣಿಕವಾಗಿ ರಂಗಭೂಮಿಯ ಬಗ್ಗೆ ಮಕ್ಕಳಿಗೆ ತಿಳಿಸುವಂತ ಕೆಲಸವನ್ನು ನಾವು ಬೆಳಗಿನ ಸಂಜೆವರೆಗೂ ನಾವು ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ಮಕ್ಕಳುಗಳಿಗೆ ಯಾವ ರೀತಿ ರಂಗ ಪಠ್ಯಗಳನ್ನ ಅಳವಡಿಸಬೇಕು, ರಂಗಭೂಮಿಗೆ ಸಂಬಂಧಪಟ್ಟಂಗೆ ಏನೇನು ಅವ್ರಿಗೆ ಆಕ್ಟಿವಿಟೀಸ್ ಮಾಡಿಸ್ಬೇಕು. ಸೊ ಒಂದು ಪೋಷಕರು ಏನಪ್ಪಾ ಅಂದ್ರೆ, ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್, ರಂಗಭೂಮಿ ಕೂಡ ಅಷ್ಟೇ ಇಂಪಾರ್ಟೆಂಟ್. ಗಣಿತ, ವಿಜ್ಞಾನ, ಕನ್ನಡ ಹೇಗೆ ಇಂಪಾರ್ಟೆಂಟ್, ರಂಗಭೂಮಿಯು ಕೂಡ ಅಷ್ಟೇ ಇಂಪಾರ್ಟೆಂಟ್. ಈ ಆರು ಸಬ್ಜೆಕ್ಟ್ಗಳನ್ನ ಓದೋದಕ್ಕೆ ರಂಗಭೂಮಿ ಸಪೋರ್ಟ್ ಮಾಡುತ್ತೆ.
ಇನ್ನು ಕಾರ್ಯಕ್ರಮದಲ್ಲಿ ಕಲಾವಿದರಾದ ಮಹದೇವ್ ತಲಕಾಡು, ವರದಯ್ಯ, ಗೌರಿ ಸೇರಿದಂತೆ ಶಿಬಿರಾರ್ಥಿಗಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು.